Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ಲೆಸನ್ನಲ್ಲಿ ನಾವು 10ನೇ ತರಗತಿ ಗಣಿತ ವಿಷಯದ ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equation in two variables. ನಾವು ಈ ಒಂದು ವಿಡಿಯೋದ ಪಾರ್ಟ್ 2 ವಿಡಿಯೋ ಇದೆ ಇದು ವಿದ್ಯಾರ್ಥಿಗಳೇ. ಪಾರ್ಟ್ 1ರಲ್ಲಿ ನಾವು ಅಭ್ಯಾಸ 3.1ರ ಒಂದನೇ ಕ್ವಶನ್ಗಳಿಗೆ ಎಲ್ಲ ಆನ್ಸರ್ಗಳನ್ನು ನೋಡಿದ್ದೀವಲ್ಲ. ಈಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ವಿದ್ಯಾರ್ಥಿಗಳೇ ಅಭ್ಯಾಸದ 3.1ರಲ್ಲೇ ಎರಡನೇ ಕ್ವಶನ್ನಲ್ಲಿ ಯಾವ ಕ್ವಶನ್ ಇದೆ ಅನ್ನೋದನ್ನು ನೋಡೋಣ, ಅವುಗಳನ್ನು ಬಿಡಿಸೋಣ ಅಂತ. ಓಕೆ, ಬನ್ನಿ. ಇಲ್ಲಿ ಏನಿದೆ ನೋಡಿ ಕ್ವಶನ್ ಹೋದ್ರಿ. A1 by A2, B1 by B2, C1 by C2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ, ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಮುಖ್ಯವಾಗಿ ಮೂರು ಕ್ವಶನ್ಗಳು ಕೇಳಿದ್ದಾರೆ. ಓಕೆ, ಈಗ ಒಂದೊಂದಾಗಿ ಬಿಡಿಸೋಣ ಇವುಗಳನ್ನು. ಬನ್ನಿ ಹಾಗಾದರೆ ಈಗ ಒಂದನೇ ಕ್ವಶನ್ ನೋಡಿ ನೀವು ವಿದ್ಯಾರ್ಥಿಗಳಲ್ಲಿ ಈ ರೀತಿ ಒಂದನೇ ಕ್ವಶನ್ ಕೊಟ್ಟಿದ್ದಾರೆ. 5x minus 4y plus 8 equal to 0, 7x plus 6y minus 9 equal to 0. Okay, ಇದು ಆದರ್ಶ ರೂಪದಲ್ಲಿದೆ. ನಾವು ಏನು ಮಾಡೋಣ, a1 b1 ಮತ್ತು a2 b2 c1 c2 ವ್ಯಾಲ್ಯೂಗಳನ್ನು ಹೋಲಿಸೋಣ ಅಂತ. ಯಾವ ರೀತಿ ಬರ್ಕೋಬೇಕು ನೋಡಿ, ಸೊಲ್ಯೂಷನಲ್ಲಿ ಬರೆಯೋಣ. ಇದು ಒಂದನೇ ಸಮೀಕರಣ, ಇದು ಎರಡನೇ ಸಮೀಕರಣ ಅಂತ ನೀವು ತಿಳ್ಕೊಂಡ್ರೆ. ಈಗ ನೋಡಿ ಇಲ್ಲಿ a1 ಅಂದರೆ ಏನು ಬರೀಬೇಕು, ಮೊದಲನೇದು ಎಕ್ಸ್ನ ಸಹಗುಣಕ ಏನಾಗ 5 ಆಗ್ತದೆ. b1 ಎಷ್ಟಾಗ್ತದೆ ನೋಡಿರಿ, -4 ಅಂತ ಬರ್ಕೊಳ್ರಿ. c1 value ಎಷ್ಟಾಗ್ತದೆ ನೋಡಿ, +8. ಅದೇ ರೀತಿ ಎರಡನೇ ಸಮೀಕರಣದಲ್ಲಿ a2 value ಬರ್ಕೊಳ್ರಿ. a2 ಎಷ್ಟು, 7 ಆಗ್ತದೆ. b2 ಎಷ್ಟಾಗ್ತದೆ ನೋಡಿ, 6 ಆಗ್ತದೆ. ಅದೇ ರೀತಿ c2 value ಎಷ್ಟಾಗ್ತದೆ, -9 ಆಗ್ತದೆ. ಓಕೆ, ಈ ರೀತಿ ಬರೆದಾದ್ಮೇಲೆ ಏನು ಮಾಡಬೇಕು, ರೇಷಿಯೋಗಳನ್ನು ಹೋಲಿಸ್ಬೇಕು ನೀವು. ಯಾವ ರೀತಿ ನೀವು ಬಿಡಿಸಿದಿರಲ್ಲ a1 by a2 ಈ ರೀತಿ ಮಾಡ್ತೀರಲ್ಲ. a1 value ಎಷ್ಟಿದೆ ನೋಡಿ, 5 ಇದೆ, ಡಿವೈಡೆಡ್ ಬೈ ಹಾಕ್ರಿ. a2 value ಎಷ್ಟಿದೆ, 7 ಇದೆ ನೋಡಿ. ಹಾಗೆ ಈಗ b1 by b2 ಮಾಡೋಣ, b1 by b2 ಮಾಡೋಣ. b1 ಬೆಲೆ ಎಷ್ಟಿದೆ, -4 ಇದೆ, ಡಿವೈಡೆಡ್ ಬೈ b2 value ಎಷ್ಟಿದೆ ನೋಡಿ, 6 ಇದೆ. ಎರಡು ಡಿವೈಡ್ ಮಾಡಿರಿ, ಎರಡು ಎರಡು ನಾಲ್ಕು, ಎರಡು ಮೂರಲೆ ಆರು ಅಂದರೆ ಎಷ್ಟಾಗುತ್ತೆ ನೋಡಿರಿ, -2/3 ಆಗ್ತದಲ್ವ. ಈಗ a1 by a2 ಮತ್ತು b1 by b2 ಎರಡು ವ್ಯಾಲ್ಯೂಗಳನ್ನು ಕಂಡು ಹಿಡಿದಿದ್ದೀವಿ. ಎರಡು ಸಮ ಇದಾವ ಇಲ್ವಲ್ಲ ತಾನೆ? ಇಲ್ಲ. ಹಾಗಾಗಿ ಏನು ಮಾಡ್ಬೋದು ಹೇಳಿ, ಯಾವುದೋ ಅನುಪಾತ ಬರಿಬೋದು ನಾವು. a1 by a2 is not equal to b1 by b2 ಅಸಮನಾಗಿದೆ ಅಂತ ಬರಿತೀವಿ. ಹಾಗಾದರೆ ರೇಖೆಗಳೇನಾಗಿರ್ತವೆ, ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತ ಬರೀತೀರಿ ನೀವು. ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ. ಸರಳ ರೇಖೆಗಳು ಏನು ಮಾಡಿದ್ದಾವೆ, ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಂತ ಬರೀಬೇಕು ವಿದ್ಯಾರ್ಥಿಗಳಿದು. ಓಕೆ, ಇಷ್ಟು ಬರೆದ್ರೆ ನೀವು ಕರೆಕ್ಟ್ ಆನ್ಸರ್ ಆಗ್ತದೆ. ಈಗ ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು ಸಹ ಸೇಮ್ ಆಗಿ ಬರೀರಿ. a1 b1 ವ್ಯಾಲ್ಯೂಗಳನ್ನು ಬರ್ಕೊಳ್ಳೋಣ. ಒಂದನೇ ಸಮೀಕರಣದಲ್ಲಿ a1 ಎಷ್ಟಾಗುತ್ತೆ ನೋಡಿ, 9 ಇದೆ. b1 ಎಷ್ಟಾಗ್ತದೆ ನೋಡಿ, 3 ಆಗ್ತದೆ. c1 ಎಷ್ಟಾಗ್ತದೆ, 12 ಆಗ್ತದೆ. ಅದೇ ರೀತಿ a2 value ಬರ್ಕೊಳ್ರಿ. a2 ಎಷ್ಟು, 18 ಇದೆ.
B2 ಅಂದರೆ ಎರಡನೇ ಸಮೀಕರಣದಲ್ಲಿ ಎಷ್ಟಿದೆ? ವೈನ ಸಹಗುಣಕ 6 ಇದೆ. C2ನಲ್ಲಿ ಸ್ಥಿರಾಂಕ ಎಷ್ಟಿದೆ ನೋಡಿ, 24 ಇದೆ ಅಲ್ವಾ? ಈಗ ರೇಷಿಯೋಗಳನ್ನು ಹೋಲಿಸೋಣ. A1 by A2 ಮಾಡೋಣ. ಈಗ A1 ಎಷ್ಟಿದೆ? 9 ಇದೆ. A2 ಎಷ್ಟಿದೆ? 18 ಇದೆ. ಎರಡು ಒಂದೇ ಇದರಲ್ಲಿ ಡಿವೈಡ್ ಆಗುತ್ತೆ. 9 1 9 2 ಅಂದರೆ ಎಷ್ಟು ಆಯಿತು? 1/2 ಆಯಿತು ನೋಡಿ. ಓಕೆ, ಈಗ B1 by B2 ಮಾಡ್ತಾರೆ, ಸೇಮ್ ಇದೇ ಥರ 3/6 ಇದೆ. ಇವನು ಡಿವೈಡ್ ಮಾಡಿದ್ರೆ 3 1 3 2 6 ಅಂದರೆ ಎಷ್ಟಾಯಿತು? 1/2 ಆಯಿತು. ಎರಡು ಸಮನಾಗಿದ್ದಾವೆ. ಈಗ C1 by C2 ಮಾಡಿ ನೋಡೋಣ. C1 by C2 ಮಾಡಿ ನೋಡಿದ್ರೆ ಏನಾಗುತ್ತೆ ನೋಡಿ, 12/24. ಇದನ್ನು ಡಿವೈಡ್ ಮಾಡಿದ್ರೆ 12 ಒಂದಲೇ 12 2 24 ಆಗ್ತದೆ. ಎಷ್ಟು ಆಯಿತು? 1/2 ಆಯಿತು. ಮೂರು ಅನುಪಾತಗಳೇನಾದವು? ಸಮನಾಗಿದೆ ತಾನೆ? ಹಾಗಾಗಿ ಏನಾಗಿ ಬರ್ಕೋತೀರಿ? A1 by A2 ಸಮನಾಗಿದೆ B1 by B2 ಸಮನಾಗಿದೆ C1 by C2. ಅಂದರೆ ಮೂರು ಅನುಪಾತಗಳು ಸಮನಾಗಿದ್ದಾಗ ರೇಖೆಗಳೇನಾಗಿರ್ತವೆ ಹೇಳಿ? ವೆರಿ ಗುಡ್, ಐಕ್ಯಗೊಂಡಿರ್ತವೆ. ರೇಖೆಗಳು ಐಕ್ಯಗೊಂಡಿರ್ತವೆ ಅಂತ ಬರೀಬೇಕು ನೀವು ವಿದ್ಯಾರ್ಥಿಗಳಲ್ಲಿ. ರೇಖೆಗಳೇನಾಗಿದ್ದಾವೆ? ಐಕ್ಯಗೊಂಡಿವೆ ಅಥವಾ ಗೊಂಡಿರ್ತವೆ ಅಂತ ಬರೀರಿ. ಎರಡು ರೇಖೆಗಳು ಐಕ್ಯಗೊಂಡಿವೆ ಅಥವಾ ಐಕ್ಯಗೊಂಡಿರ್ತವೆ, ಈ ರೀತಿ ಬರೀಬೇಕು. ಈಗ ಮೂರನೇ ಕ್ವಶನ್ ನೋಡೋಣ. ಇದು ಸಹ ಸೊಲ್ಯೂಷನಲ್ಲಿ ಎಲ್ಲ ಅನುಪಾತಗಳನ್ನು ಬರ್ಕೊಳ್ಳೋಣ. ಬೆಲೆಗಳು A1 ಬರ್ಕೋತೀರಾ? A1 ಎಷ್ಟು ನೋಡಿ, 6 ಇದೆ. B1 ಎಷ್ಟಾಗ್ತದೆ? -3 ಆಗ್ತದೆ. C2 ಎಷ್ಟಾಗ್ತದೆ ನೋಡಿ, 10 ಆಗ್ತದೆ. ಅದೇ ರೀತಿ A2 value ಎರಡನೇ ಸಮೀಕರಣದಲ್ಲಿ A2 ಎಷ್ಟಾಗ್ತದೆ? ಎಕ್ಸ್ನ ಸಹಗುಣಕ 2 ಇದೆ. B2 ಅಂದರೆ ಎಕ್ಸ್ ವೈನ ಸಹಗುಣಕ ಎಷ್ಟು? -1 ಇದೆ. C2 ಎಷ್ಟಾಗ್ತದೆ ನೋಡಿ, C2 ಎಷ್ಟು? 9 ಆಗ್ತದೆ. ಇದು C1 ಆಗಬೇಕಿದು C1. ಈಗ A1 by A2 ಮಾಡೋಣ, ಅನುಪಾತವನ್ನು ಹೋಲಿಸೋಣ. A1 by A2 ಮಾಡಿದ್ರೆ A1 ಎಷ್ಟಿದೆ? 6 ಇದೆ. A2 ಎಷ್ಟಿದೆ ನೋಡಿ, 2 ಇದೆ. ಇದು ಡಿವೈಡ್ ಮಾಡಿರಿ, 2 ಒಂದಲೇ 2 3 6 ಅಂದರೆ ಎಷ್ಟಾಗ್ಬಿಡುತ್ತೆ ಆನ್ಸರ್? 3 ಬಂತು. ಈಗ B1 by B2 ಅದೇ ಥರ ಮಾಡೋಣ. B1 ಎಷ್ಟಿದೆ ನೋಡಿ, -3 ಇದೆ, divided by B2 -1 ಇದೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆದರೆ ಏನು ಬಂತು? 3/1 ಅಂದರೆ 3 ಆಯಿತು. ಈ C1 by C2 ಮಾಡೋಣ. C1 ಎಷ್ಟಿದೆ ನೋಡಿ, 10 ಇದೆ. C2 ಎಷ್ಟಿದೆ? 9 ಇದೆ. ಎರಡು ಒಂದೇ ಮಗ್ಗಿಲಿ ಡಿವೈಡ್ ಆಗಲ್ಲ, ಹಾಗಾಗಿ ಇದು 10/9 ಆಯಿತು. ಅಂದರೆ A1 by A2 ಸಮನಾಗಿದೆ, B1 by A2 ಎರಡು ಸಮ ಇದ್ದಾವೆ, ಇದು ಅಸಮನಾಗಿದೆ. ಯಾವ ರೀತಿ ಬರೀತೀರಿ ಇಲ್ಲಿ? A1 by A2 ಸಮನಾಗಿದೆ, ಎರಡು ಸಮ ಬಂದಿದೆಯಲ್ಲ ಬೆಲೆ, ಹಾಗಾಗಿ ಸಮನಾಗಿದೆ ಬರೀರಿ. ಇದು C1 by C2 ಸಮ ಇಲ್ಲ, ಹಾಗಾಗಿ not equal to C1 by C2. ಈ ರೀತಿ ಇದ್ದಾಗ ಏನಾಗಿರ್ತವೆ? ರೇಖೆಗಳು ಸಮಾಂತರ ರೇಖೆಗಳಾಗಿರ್ತವೆ. ಓಕೆ, ಸಮಾಂತರವಾಗಿವೆ ಅಂತ ಬರೀತೀರಿ, ಸಮಾಂತರ ರೇಖೆಗಳು ಅಥವಾ ಸಮಾಂತರವಾಗಿವೆ ಅಂತ ಬರೀಬೇಕು. ಓಕೆ, ಇದು ಮೂರು ಕ್ವಶನ್ಗಳು ಈ ಒಂದು ಇದರಲ್ಲಿ ಆಗಿತ್ತು ವಿದ್ಯಾರ್ಥಿಗಳೇ. ಈಗ ನೀವು ನೆಕ್ಸ್ಟ್ ಮೂರನೇ ಮೇನ್ ಕ್ವಶನ್ ನೋಡಿದ್ರೆ ಇದು ಸಹ ಅಲ್ಲಿ ಅದೇ ರೀತಿ ಅನುಪಾತವನ್ನು ಹೋಲಿಸುವಂಥ ಲೆಕ್ಕನೇ ಇದೆ. A1 by A2, B1 by B2, C1 by C2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆಯೇ ಅಥವಾ ಅಸ್ಥಿರವಾಗಿವೆ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದರಲ್ಲಿ ನಮಗೆ 5 ಕ್ವಶನ್ಗಳಿದೆ ವಿದ್ಯಾರ್ಥಿಗಳೇ. ಓಕೆ, ಇವುಗಳನ್ನು ಈಗ ಒಂದೊಂದಾಗಿ ಬಿಡಿಸೋಣ. ಓಕೆ, ನೋಡೋಣ ಬನ್ನಿ.
ಈಗ ನೋಡಿ, ಒಂದನೇ ಕ್ವಶನ್ ಏನಿದೆ? 3x plus 2y equal to 5 ಇದೆ, 2x minus 3y equal to 7 ಇದೆ ವಿದ್ಯಾರ್ಥಿ. ಇದನ್ನು ನಾವು ಆದರ್ಶ ರೂಪಕ್ಕೆ ಬರ್ಕೊಳ್ಳೋಣ. ಇದು ನೋಡಿ, ಆದರ್ಶ ರೂಪದಲ್ಲಿ ಯಾವ ರೀತಿ ಬರ್ಕೋತೀರ? ಎಡಭಾಗದಲ್ಲಿರುವಂಥ ಯಾವುದಿದು, ಬಲಭಾಗದಲ್ಲಿರುವಂಥ ಐದನ್ನು ಎಡಭಾಗ ತೆಗೆದುಕೊಂಡು ಬನ್ನಿ. 3x plus 2y plus 5ನ left hand side ತೆಗೆದುಕೊಂಡು ಬಂದರೆ ಏನಾಗ್ತದೆ? -5 equal to 0. ಇದು ಸಮೀಕರಣದ ಆದರ್ಶ ರೂಪ ಆಯಿತು ಒಂದನೇದು. ಈಗ ಎರಡನೇ ಸಮೀಕರಣನ ಅದೇ ಥರ ಬರೆಯೋಣ. 2x minus 3y plus y plus 7 ಬಲಭಾಗದ ಇದ್ದಿದ್ದು ಎಡಭಾಗಕ್ಕೆ ಬಂದರೆ -7 equal to 0. ಇದು ಸಮೀಕರಣ 2 ಅಂತ ಹೇಳೋಣ. ಓಕೆ, ಈಗ ಬೆಲೆಗಳು ಬರ್ಕೊಳ್ಳೋಣ. A1, A2, B1, B2 ಈ ರೀತಿ ಬೆಲೆ ಬರೆದುಕೊಳ್ಳೋಣ. A1 ಎಷ್ಟಾಗ್ತದೆ ನೋಡಿ, ಇಲ್ಲಿ 3 ಇದೆ. B1 ಎಷ್ಟಾಗ್ತದೆ ನೋಡಿರಿ, 2 ಇದೆ. ಓಕೆ, C1 ಎಷ್ಟಾಗ್ತದೆ? -5 ಇದೆ. ಇದು ಒಂದನೇ ಸಮೀಕರಣದ. ಈಗ ಎರಡನೇ ಸಮೀಕರಣದ ಬರ್ಕೊಂಡ್ರೆ A2 value ಎಷ್ಟಾಗ್ತದೆ ನೋಡಿ, ಇಲ್ಲಿ 2 ಇದೆ. B2 value ಎಷ್ಟಿದೆ ನೋಡಿ, -3 ಇದೆ. ಓಕೆ, C2 value ಎಷ್ಟದ? -7 ಇದೆ ವಿದ್ಯಾರ್ಥಿ. ಈ ರೀತಿ ಬರೆದಾದ್ಮೇಲೆ ಏನು ಮಾಡ್ತೀರಾ? ಮತ್ತೆ ಅನುಪಾತಗಳನ್ನು ಹೋಲಿಸ್ತೀರಾ. ಲಾಸ್ಟ್ ಲೆಕ್ಕಗಳಲ್ಲಿ ಮಾಡಿದ್ವಲ್ಲ ಅದೇ ರೀತಿ A1 by A2 ಮಾಡಬೇಕೀಗ. A1 ಎಷ್ಟಿದೆ ನೋಡಿ, 3 ಇದೆ, ಬೈ 2 ಮಾಡ್ತೀರಾ, 3/2 ಆಯ್ತಿದು. ಓಕೆ, ಈಗ B1 by B2 ಮಾಡೋಣ. ಏನಾಗ್ತದೆ ಅದು? B1 ಬೆಲೆ ಎಷ್ಟಿದೆ? 2 ಇದೆ. B2 ಬೆಲೆ -3 ಇದೆ ನೋಡಿ, -3, 2 by -3 ಅಥವಾ -2 by 3. Okay, ಇವೆರಡು ಸಮ ಇದ್ದಾವ? ಇಲ್ಲ, ಮೈನಸ್ ಇರೋದ್ರಿಂದ ಎರಡು ಅಸಮನಾಗಿದ್ದಾವೆ. ನೀವು C1 by C2 ಹೋಲಿಸುವಂಥ ಅವಶ್ಯಕತೆ ಏನಿಲ್ಲ, ನೇರವಾಗಿ ಬರ್ಕೊಂಡ್ಬೇಡಿ. A1 by A2 is not equal to B1 by B2. ಈ ರೀತಿ ಇದ್ದಾಗ ಏನಾಗಿರ್ತವೆ ಹೇಳಿ? ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ. ಹಾಗಾಗಿ ಇವುಗಳು ಸ್ಥಿರ ಜೋಡಿಗಳು ಅಂತ ಹೇಳ್ತೀವಿ, ಅಥವಾ ರೇಖೆಗಳೇನಾಗ್ಯಾವ? ಸ್ಥಿರವಾಗಿವೆ ಅಂತ ಬರೀರಿ. ಸ್ಥಿರ ಜೋಡಿಗಳು ಅಂತ ಬರೀಬೋದು, ಅಥವಾ ರೇಖೆಗಳು ಸ್ಥಿರವಾಗಿವೆ ಅಂತಲೇ ನೀವು ಬರ್ಕೊಳ್ಬೇಕು ವಿದ್ಯಾರ್ಥಿಗಳು. ಓಕೆ, ನೆಕ್ಸ್ಟ್ ನೋಡ್ತಾರೆ ಎರಡನೇ ಕ್ವಶನ್ ನೋಡಿ, ಇಲ್ಲಿ ಸೊಲ್ಯೂಷನಲ್ಲಿ ಬರೆಯೋಣ. ಏನಿದೆ? 2x minus 3y equal to 8 ಇದೆ, 4x minus 6y equal to 9. ಇದನ್ನು ಸಹ ಆದರ್ಶ ರೂಪದಲ್ಲಿ ನೀವು ಬರ್ಕೊಳ್ಬೋದು, ಅಥವಾ ನೇರವಾಗಿಯೂ ಸಹ ಬರೀಬೋದು. ಯಾವ ರೀತಿ ನೋಡಿ, ಇಲ್ಲಿ A1 ಬೆಲೆ ಎಷ್ಟು ಬರ್ಕೋತೀರಾ? 2 ಬರೀತೀರಾ. B1 ಬೆಲೆ ಎಷ್ಟಿದೆ? -3 ಇದೆ. ಹಾಗೆ C1 ಏನು ಮಾಡ್ಕೋಬೇಕು? ಇದು ಲೆಫ್ಟ್ ಹ್ಯಾಂಡ್ ಸೈಡ್ ತೆಗೆದುಕೊಂಡು ಬಂದರೆ ಏನಾಗ್ತದೆ? ಚಿಹ್ನೆ ಬದಲಾಗ್ತದೆ. +8 ಇದ್ದಿದ್ದು -8. ಈಗ ನೀವು A2 value ಬರ್ಕೊಳ್ರಿ, 4. B2 value ಬರ್ಕೊಳ್ರಿ ಎಷ್ಟು? -6. C2 value ಎಷ್ಟು? +9 ಇದ್ದಿದ್ದು -9. ಯಾಕೆ? ಇದು ಲೆಫ್ಟ್ ಹ್ಯಾಂಡ್ ಸೈಡ್ ಬಂದಾಗ ಚಿಹ್ನೆ ಬದಲಾಗ್ತದೆ. ಮತ್ತು ಅನುಪಾತಗಳನ್ನು ಹೋಲಿಸುವಂಥದ್ದು A1 by A2 ಮಾಡೋಣ. A1 ಎಷ್ಟಿದೆ? 2/4 ಇದೆ. ಇದು ಡಿವೈಡ್ ಮಾಡಿದ್ರೆ ಎರಡೊಂದಲೇ ಎರಡು ಎರಡೇ ನಾಲ್ಕು, 1/2 ಆಯಿತು. ಈಗ B1 by B2 ಮಾಡೋಣ. ಏನಾಗ್ತದೆ? -3 ಇದೆ, -6 ಇದೆ. ಮೂರೊಂದಲೇ ಮೂರು ಎರಡು ಆರು, ಮೈನಸ್ ಬೈ ಮೈನಸ್ ಪ್ಲಸ್ ಆಗ್ತದೆ, ಅಂದರೆ 1/2 ಆಯಿತು. ಇದು ಸಹ ಇವೆರಡು ಅನುಪಾತಗಳು ಸೇಮ್ ಅದಾವ. ಈಗ C1 by C2ನ ನೀವು ಹೋಲಿಕೆ ಮಾಡಿ ನೋಡಿ. -8 by -9 ಇದೆ. ಮೈನಸ್ ಮೈನಸ್ ಕ್ಯಾನ್ಸಲ್, ಪ್ಲಸ್ ಆಗ್ತದೆ. ಇದು 8/9, ಒಂದೇ ಮೈಗೆಲ್ಲಿ ಡಿವೈಡ್ ಆಗೋದಿಲ್ಲಲ್ಲ, ಅಷ್ಟೇ ಬರ್ಕೊಳ್ಳಿ. ಅಂದರೆ ಏನು? A1 by A2 ಸಮನಾಗಿದೆ, B1 by B2 ಎರಡು ಸಮನಾಗಿದೆ. ಅದರಲ್ಲಿ C1 by C2 ಏನಾಗಿದೆ? ಅಸಮನಾಗಿದೆ ನೋಡಿ. ಬರೆಯೋಣ ಅದು.
ಯಾವ ರೀತಿ? A1 by A2 ಸಮನಾಗಿದೆ B1 by B2 ಅಸಮನಾಗಿದೆ, ಅಂದರೆ not equal to C1 by C2. ಅಂದರೆ ಯಾವ ರೀತಿ ಇರ್ತವೆ ರೇಖೆಗಳು? ವೆರಿ ಗುಡ್, ಸಮಾಂತರ ರೇಖೆಗಳಾಗಿರ್ತವೆ. ಇಲ್ಲಿ ಅಸ್ಥಿರ ಜೋಡಿಗಳು, ಈ ಸಮೀಕರಣದ ಜೋಡಿಗಳೇನಾಗ್ಯಾವ? ಅಸ್ಥಿರ ಜೋಡಿಗಳಾಗಿದ್ದಾವೆ ಅಂತ ಬರೀಬೇಕು ನೀವು, ಅಸ್ಥಿರ ಜೋಡಿಗಳು. ಓಕೆ ವಿದ್ಯಾರ್ಥಿಗಳು, ಇಷ್ಟು ಬರ್ಕೋತೀರಾ? ನೆಕ್ಸ್ಟ್ ಕ್ವಶನ್ ನೋಡಿ, Question number 3. 3 by 2 x plus 5 by 3 y equal to 7 ಇದೆ. 9 x minus 10 y equal to 14 ಇದೆ. ಈಗ ಅನುಪಾತ ಬೆಲೆ ಬರೆಯೋಣ. A1 ಎಷ್ಟಾಗ್ತದೆ? A1 equal to 3 by 2, B1 equal to 5 by 3, C1 equal to ಎಷ್ಟಾಗ್ತದೆ? ಪ್ಲಸ್ 7 ಇದ್ದಿದ್ದು -7, ರೈಟ್. ಈಗ ನೀವು ಮತ್ತೆ A2 ನೋಡಿ, A2 ಎಷ್ಟು? 9 ಇದೆ. B2 ಎಷ್ಟಾಗ್ತದೆ? -10 ಆಗ್ತದೆ. C2 okay -14 ತಾನೆ, -14. ಮತ್ತು ಅನುಪಾತಗಳನ್ನು ಹೋಲಿಸುವಂಥದ್ದು. A1 by A2 ಮಾಡೋಣ. A1 by A2 ಇದೆ ನೋಡಿ, 3 ಬೈ 2 ಇದೆ, ಡಿವೈಡೆಡ್ ಬೈ 9. A2 ಬೆಲೆ 9. ವಿದ್ಯಾರ್ಥಿಗಳು, ಇಲ್ಲಿ ಯಾವ ರೀತಿ ಬಿಡಿಸ್ಬೇಕು ನೋಡಿ. ಇಲ್ಲಿ 3 ಬೈ 2 ಬರ್ಕೊಳ್ರಿ. ಇದು ಡಿವೈಡ್ ಇದೆಯಲ್ಲ, ಇದನ್ನು ಇಂಟು ಮಾಡಿಕೊಂಡ್ರೆ ಇಲ್ಲಿ ಛೇದದಲ್ಲಿ ಏನಿಲ್ಲ ಅಂದ್ರೆ ಕೆಳಗಡೆ ಒಂದು ಇರ್ತದೆ, ಅಂಶ ಇದ್ದಿದ್ದು ಛೇದ ಆಗ್ತದೆ, ಛೇದ ಇದ್ದಿದ್ದು ಅಂಶ ಅಂದರೆ 1 ಬೈ 9 ಆಗ್ತದೆ. ಇದು 1 ಬೈ 9 ಅಂದರೆ 3 1 ಝ 3 3 ಝ 9 ಅಂದಾಗ ಏನು ಮಾಡ್ತಾರೆ? ಮೂರು ಒಂದು ಒಂದಕ್ಕೊಂದು, ಇಲ್ಲಿ ಎರಡು ಮೂರಲೆ ಆರು ಆಯ್ತು. ಅಂದರೆ ಎಷ್ಟು? A1 by A2 1 by 6 ಆಗ್ತದೆ. ಸೇಮ್ ನೀವು ಆ್ಯಸ್ it is ಇಲ್ಲಿ ಅದೇ ರೀತಿ ಮಾಡಿರಿ. B1 by B2 ಅನುಪಾತವನ್ನು ಮಾಡೋಣ. ಈಗ B1 ಎಷ್ಟಿದೆ ನೋಡಿ, 5 ಬೈ 3 ಇದೆ, ಡಿವೈಡೆಡ್ ಬೈ B2 ಎಷ್ಟಿದೆ ನೋಡಿ, -10 ಇದೆ. ಆ್ಯಸ್ it is same ಮಾಡೋಣ. ಇಲ್ಲಿ 5 ಬೈ 3 ಬರ್ಕೊಳ್ಳೋಣ. ಇದು ಡಿವೈಡ್ ಇದ್ದಿದ್ದನ್ನು ಇಂಟು ಮಾಡ್ಕೊಳ್ಳೋಣ. ಇಂಟು ಮಾಡ್ಕೊಂಡಾಗ ಏನಾಗ್ತದೆ? ಅಂಶ ಒಂದು ಮೇಲೆ ಹೋಗ್ತದೆ, ಅಂಶ ಇದ್ದಿದ್ದು ಛೇದ ಕೆಳಗಡೆ -10 ಬರ್ಕೋತೀರಿ. 1 ಬೈ -10 ಆಗ್ತದೆ. ಮತ್ತು ಇದನ್ನು ಡಿವೈಡ್ ಮಾಡ್ಬೋದಲ್ಲ, ಐದು ಒಂದಲೇ ಐದು ಎರಡಲೇ 10 ಅಂದರೆ ಒಂದೊಂದಲೇ ಒಂದು, ಮೂರೆರಡಲೇ ಆರು, -6 ಆಗ್ತದೆ ನೋಡಿ. ಇದು 1 ಬೈ 6, ಇದು -1 ಬೈ 6, ಎರಡು ಸಮಾನ? ವೆರಿ ಗುಡ್, ಇಲ್ಲ, ಎರಡು ಸಮ ಇಲ್ಲ. ಹಾಗಾಗಿ ಏನು ಬರ್ಕೋತೀರಿ ನೀವು? A1 by A2 is not equal to B1 by B2 ಅಂತ ಬರೀತೀರಿ. ಅಂದಾಗ ಏನಾಯ್ತು? ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತವೆ. ಹಾಗಾಗಿ ಇವು ಸ್ಥಿರ ಜೋಡಿಗಳದವ, ಸ್ಥಿರ ಜೋಡಿಗಳು ಅಂತ ಬರೀತೀರಿ. ಸಮೀಕರಣದ ಜೋಡಿಗಳು ಸ್ಥಿರವಾಗಿವೆ ಅಥವಾ ಸ್ಥಿರ ಜೋಡಿಗಳು ಅಂತ ಬರೆಯೋಣ. ಓಕೆ ವಿದ್ಯಾರ್ಥಿಗಳು, ಗೊತ್ತಾಯಿತು. ಈಗ ಫೋರ್ತ್ ಕ್ವಶನ್ ನೋಡೋಣ. ಫೋರ್ತ್ ಕ್ವಶನ್ ನೋಡಿ, 5x minus 3y equal to 11, minus 10x plus 6y equal to -22. ಸೊಲ್ಯೂಷನಲ್ಲಿ ಬರೆಯೋಣ. ಇದು A1 ಎಷ್ಟಿದೆ? 5 ಇದೆ. B1 ಎಷ್ಟಿದೆ ನೋಡಿ, -3 ಇದೆ. C1 ಎಷ್ಟಿದೆ? ಪ್ಲಸ್ ಇದ್ದಿದ್ದು -11 ಆಗ್ತದೆ. ಅದೇ ರೀತಿ ಈಗ A2 ಬರೆಯೋಣ. A2 ಎಷ್ಟು? -10. B2 ಎಷ್ಟಿದೆ ನೋಡಿ, 6 ಇದೆ. C2 ಎಷ್ಟಿದೆ? -22 ಇದೆ. ಅನುಪಾತವನ್ನು ಹೋಲಿಸೋಣ. ಮತ್ತೆ A1 by A2 ಮಾಡೋಣ. 5 ಬೈ -10 ಡಿವೈಡ್ ಮಾಡಿದೆ, ಐದು ಒಂದಲೇ ಐದೆರಡು 10 ಅಂದರೆ -1 ಬೈ 2.
ಇದೇ ರೀತಿ b1 by b2 ಮಾಡ್ಬೇಕು ನೀವು ಈಗ. ಮತ್ತೆ b1 by b2 ಎಷ್ಟದೆ? -3/6. ಮೂರೊಂದಲೇ ಮೂರೆರಡಲೇ ಆರು ಅಂದರೆ ಅದನ್ನು ಸಹ -1/2 ಆಯಿತು. ಎರಡು ಸಮ ಇದೆ ನೋಡಿ. ಈಗ ಇನ್ನೊಂದು ಹೋಲಿಸೋಣ, c1 by c2 ಮಾಡೋಣ. ಮಾಡಿ. c1 ಎಷ್ಟಿದೆ? -11 ಇದೆ, divided by c2 -22 ಇದೆ. ಹನ್ನೊಂದೊಂದಲೇ ಹನ್ನೊಂದೆರಡಲೇ 22 ಅಂದರೆ ಮೈನಸ್ ಮೈನಸ್ ಪ್ಲಸ್ ಆಗ್ತದೆ, ಅಂದರೆ 1/2 ಆಯಿತು. ಅಂದರೆ ಯಾವುದು ಇವೆರಡು ಅನುಪಾತಗಳು ಸಮ ಇದ್ದಾವೆ, ಇದು ಅಸಮನಾಗಿದೆ, not equal to ಅಂತ ಹೇಳ್ತೀರಿ. ಯಾವ ರೀತಿ ಬರೀತೀರಿ? a1 by a2 ಸಮನಾಗಿದೆ b1 by b2 is not equal to c1 by c2. ಈ ರೀತಿ ಇದ್ದಾಗ ಏನಾಗ್ತದೆ? ರೇಖೆಗಳು ಸಮಾಂತರವಾಗಿರ್ತವೆ. ಸಮಾಂತರ ರೇಖೆಗಳಿದ್ದರೆ ಜೋಡಿಗಳು ಏನಾಗಿರ್ತವೆ? ಅಸ್ಥಿರ ಆಗಿರ್ತವೆ ನೋಡಿ. ಅಸ್ಥಿರ ಜೋಡಿಗಳು, ಅಸ್ಥಿರ ಜೋಡಿಗಳು ಅಂತ ಹೇಳ್ತಿರ್ತಾನೆ. ಯಾಕೆ? ರೇಖೆಗಳು ಸಮಾಂತರ ಆಗಿರೋದ್ರಿಂದ ಅವಕ್ಕೆ ಯಾವುದೇ ಪರಿಹಾರಗಳು ಇರುವುದಿಲ್ಲ. ಓಕೆ ವಿದ್ಯಾರ್ಥಿಗಳೇ, ಈ ರೀತಿ ಬರ್ಕೊಳ್ರಿ. ನೆಕ್ಸ್ಟ್ ಇನ್ನೊಂದು ಫಿಫ್ತ್ ಕ್ವಶನ್ ನೋಡೋಣ ಈಗ. ಇದು ಲಾಸ್ಟ್ ಕ್ವಶನ್ ಇದೆ, ಮೂರನೇ ಮೇನ್ ಕ್ವಶನಲ್ಲಿ ಬರ್ಕೊಳ್ಳೋಣ. ಈಗ ಸೊಲ್ಯೂಷನ್ನಲ್ಲಿ a1 ಬರೀತೀರ. a1 ಬೆಲೆ ಎಷ್ಟು? 4/3 ಬರೀತೀರ. b1 ಬೆಲೆ ಎಷ್ಟು ಬರೀತೀರ? 2 ಬರೀತೀರ. c1 ಬೆಲೆ ಎಷ್ಟಾದ ನೋಡಿ, +8 ಇದ್ದಿದ್ದು -8. ಯಾಕೆ? ರೈಟ್ ಹ್ಯಾಂಡ್ ಸೈಡ್ ಇದ್ದಿದ್ದು ಲೆಫ್ಟ್ ಹ್ಯಾಂಡ್ ಸೈಡ್ ತೆಗೆದುಕೊಂಡು ಬಂದರೆ ಈ ಕಡೆ ಏನಾಗ್ತದೆ? -8 ಆಗ್ತದೆ. ಈಗ a2 ಬೆಲೆ ಬರೀಬೇಕು, ಎಷ್ಟು? 2 ಬರೀತೀರ. b2 value ಎಷ್ಟು? 3 ಇದೆ. c2 value ಸಹ -12 ಆಗ್ತದೆ. ಈಗ ಅನುಪಾತಗಳನ್ನು ಹೋಲಿಸೋಣ. a1 by a2 ಮಾಡಿ. a1 ಎಷ್ಟಿದೆ ನೋಡಿ, 4/3 ಇದೆ, ಡಿವೈಡೆಡ್ ಬೈ a2 2 ಮಾಡ್ಕೊಳ್ರಿ. ಏನಾಯಿತು? ಮತ್ತೆ ಮೊದಲ ಥರ ಮಾಡಿರಿ. 4/3 ಇಂಟು ಇದ್ದಿದ್ದು ಏನಂತ ಡಿವೈಡ್ ಇದ್ದಿದ್ದು ಇಂಟು ಮಾಡೋಣ, 1/2 ಆಗ್ತದೆ. ಇದು 1/2 ಡಿವೈಡ್ ಮಾಡಿದ್ರೆ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು. ಇಲ್ಲಿ ಗುಣಿಸ್ರೆ ಎರಡು ಒಂದಲೇ ಎರಡು ಆಗ್ತದೆ. ಮತ್ತು ಅಂಶ ಅಂಶ ಗುಣಿಸ್ರೆ ಎರಡು ಒಂದಲೇ ಎರಡು, ಈಗ ಮೂರು ಒಂದಲೇ ಮೂರು, ಅಂದರೆ 2/3 ಆಯ್ತು. a1 by a2 ಮಾಡಿದಾಗ 2/3. ಈಗ b1 by b2 ಮಾಡೋಣ, ಇದೇ ಥರ ಸೇಮ್. ಎಷ್ಟಿದೆ ಇದು? 2/3ನೇ ಆಗ್ತದೆ ಇದನ್ನು. c1 by c2 ಮಾಡಿ, -8 divided by -12 ಎಷ್ಟು? ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೇ 12, ಮೈನಸ್ ಮೈನಸ್ ಪ್ಲಸ್ ಆಯಿತು ಅಂದರೆ 2/3 ಆಯಿತು. ಅಂದರೆ ಮೂರು ಅನುಪಾತಗಳೇನಾಗಿದ್ದಾವೆ ನೋಡಿ ಇಲ್ಲಿ, 2/3 ಇದೆ, ಸಮನಾಗಿದೆ. ಹಾಗಾಗಿ ಏನು ಬರ್ಕೋತೀರಿ? a1 by a2 ಸಮನಾಗಿದೆ b1 by b2 ಸಮನಾಗಿದೆ c1 by c2. ಮೂರು ಅನುಪಾತಗಳು ಸಮನಾಗಿರೋದ್ರಿಂದ ರೇಖೆಗಳೇನಾಗಿರ್ತವೆ ಹೇಳಿ? ಐಕ್ಯಗೊಂಡಿರ್ತವೆ. ಐಕ್ಯಗೊಂಡಿರೋದ್ರಿಂದ ಅವುಗಳನ್ನು ನಾವು ಅವಲಂಬಿತ ಸ್ಥಿರ ಜೋಡಿಗಳು ಅಂತಲೂ ಕರಿತೀವಿ, ಅಥವಾ ಸ್ಥಿರ ಜೋಡಿಗಳು ಅಂತ ನೀವು ಬರೀಬೋದು. ಈ ರೀತಿ ಆನ್ಸರ್ಗಳನ್ನು ಬರಿತಾ ಹೋಗಬೇಕು ವಿದ್ಯಾರ್ಥಿಗಳು ನೀವು. ಭಾಳ ಸುಲಭವಾಗಿದೆ, ಪ್ರಾಕ್ಟೀಸ್ ಮಾಡಿರಿ, ಈಸಿ ಆಗ್ತದೆ. ಓಕೆ, ಈಗ ಫೋರ್ತ್ ಮೇನ್ ಕ್ವಶನಲ್ಲಿ ಏನಿದೆ ನೋಡಿ, ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ, ಅಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾ ಕ್ರಮದಿಂದ ಪರಿಹಾರವನ್ನು ಪಡೆಯಿರಿ ಅಂತ ಹೇಳ್ತಾರೆ ವಿದ್ಯಾರ್ಥಿಗಳೇ. ಈ ಒಂದು ಪರಿಹಾರಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.